ಎಲ್ಲದನ್ಲ ನಿಮ್ಮ ಅಪ್ಪ ಹೊಲ್ದಾಗಿಂತ ಊರೂರು ಬಿಸ್ಲಾಗ ಬಾ ಅಂತ ಹೇಳಿದ್ನು. ಅದ ಟಮಾಟೆ ನಿನ್ ಗೊಜ್ಜಿನ ಸಾರ್ ಅಂದ್ರ ನಿಮ್ಮ ಅಪ್ಪಗ್ ಪ್ರಾಣ ಇದ್ದಂಗ ಅದ. ಕುಡುದ್ ನಿಷದ ಹಾಕಿದ್ರು ಅದ್ನ ಬೇಕಂತಾನ. ಒಂದರ ದಿನ ಚಿಕನ್ ಮಟನ್ ಮೇನ ತತ್ತಿ ಹಬ್ಬ ಹುಣ್ಣಿಮ್ಯಾಗಾರ ತರ್ತಾರ. ನಮ್ಮ ಮನ್ಯಾಗ ಹಬ್ಬ ಹುಣ್ಣಿಮ್ಯಾಗ ಸದ್ಯಕ್ಕೆ ಇಲ್ಲ ನಡಿ. ನಮ್ಮಪ್ಪ ನಮ್ಮ ಅವ್ವನ ಮನ್ಯಾಗ ಆದ್ರ ಚಿಕನ್ನು ಮಟನ್ನು ಮೀನ ತತ್ತಿ ಹಿಂಗೆಲ್ಲಾ ತಿಂದ್ ಆಡಿ ಬೆಳ್ದಕ್ ನಾನು. ನೀ ಹುಟ್ಟಿಯಪ್ಪ, ನೀ ಒಂದರ ದಿನ ತಿಂದಿಯೇನ? ಒಂದ್ ದಿನಾನು ತಿಂದಿಲ್ಲ ನೀನ್. ನಿಮ್ಮ ಅಪ್ಪಗ ಅದ ನಿಕಡಿ ನಿನ್ ಸಾರು, ಸಪ್ರ ನಿನ್ ಸಾರು ಅದಂದ್ರ ಬಾಳ ಇಷ್ಟ ನಿಮ್ಮ ಅಪ್ಪಗ. ಅದ ನಿಕಡಿ ನೀರ್ ಸಾರ ತಿನ್ನುದಾವ. ನಮಗೂ ಅದ್ನ ತಿನ್ನಿಸಿ ತಿನ್ನಿಸಿ ನಮ್ ನಾಲ್ಗೆಗಿನ್ ನೋಡ್ದ, ನಾಲ್ಗೆಗಿನ್ ನರಾನ ನಿನ್ನೂ ಸತ್ತಾವು ನೋಡ್, ನಾಲ್ಗೆಗಿನ್ ನರಾನ ಸತ್ ಬಿಟ್ಟಾವ ನಾನು. ಏನ್ ಮಾಡೋದೈತಿ ಹೇಳತ್ತ. ಎಲ್ಲದ ನೋಡ್ ಕಾಣುವಲ್ಲ. ಅದ ಜ್ವಾಳದ ಹಿಟ್ಟಿಂದ ಹಿಟ್ಟರ ಹಚ್ಚಿ ಮಾಡಿದ್ರ ಒಂದ್ ಕಮ್ಮಗರ ಹಾಕತಿಯ. ನಿಟ್ ಸಾಸ್ಮಿನೂ ಹಾಕೋಂಗಿಲ್ಲ, ಜೀರ್ಗಿನೂ ಹಾಕಿಲ್ಲ, ಒಂದ ಬೆಳ್ಳುಳ್ಳಿ ಜಜ್ಜಿ ಒಗದ ಕರ್ರ ಅಂತ ಒಗ್ಗರ್ಣಿ ಹಾಕಿದ್ರ ಸಾತ. ಚಿಕನ್ ತಂದ್ ಕೊಡ್ಲಿಲ್ಲ ಅಂದ್ರ ಇವತ್ ನಿಮ್ಮ ಅಪ್ಪನ್ ಕೂಡ ಜಗಳ ನಂದ. ಹೆಂಗ್ ಮಾಡವ? ಹೆಂಗಾರ ಮಾಡಮ್ಮಿ? ನಿಮ್ಮ ಅಪ್ಪನ್ ಹೊರಗ್ ಹಾಕಿ ಬಿಡುನಲ್ಲ ಇವತ್ತ. ನಿಮ್ಮ ಅಪ್ಪನ್ ಹೊರಗ್ ಹಾಕಿ ಬಿಡುನಲ್ಲ. ಹಾಕುನು ಬ್ಯಾಡಂತ ಹುಡುಗ ಎಷ್ಟ ಮಾಡಿದ್ರು ಅವ್ರ ಅಪ್ಪನ್ ಮಗ ಅಲ್ಲದು. ಬ್ಯಾಡಂತ ಮಮ್ಮಿ ಹೊರಗ್ ಹೋದ್ರ ನಡಿತೈತ ನಿನ್ಗ? ಮಮ್ಮಿನ ಹೊರಗ್ ಹೋಗ್ಲಿ. ಚಿಕನ್ ತಿಂತಿಲ್ಲ ತಂದ್ರ ಒಂದು ನಿಮ್ಮ ಅಪ್ಪ ಇರ್ಬೇಕ್ ಇವತ್ ಮನ್ಯಾಗ, ಇಲ್ಲಿಕ ನಾ ಇರ್ಬೇಕ. ಇಲ್ಲಿ ಚಿಕನ್ ತಂದ್ ಕೊಡ್ಬೇಕ್ ನಾ ಇರ್ಬೇಕಂದ್ರ. ಅವ್ನ್ ಫೋನ್ ಮಾಡ್ತೀವ ನೀ ಈಗ ಹೋಗಿ ಹೇಳ್ತೀವೋ ನನಗ್ ಗೊತ್ತಿಲ್ಲ. ನನಗ್ ಮಾತಾಡ್ಸಿದ್ನಂದ್ರ ನಾ ಜಗಳಾನ ಮಾಡಾಕಿ. ನನಗ್ ಚಿಕನ್ ತಿನ್ನೋಂಗಾಗೈತಿ, ಚಿಕನ ತಂದ್ ಕೊಡ್ಬೇಕ ಅವ್ ನನಗ. ಎಲ್ಲಿ ಇತ್ತಂದ್ರ ತವ್ರ ಮನಿಗ್ ಹೋಗಾಕಿನ, ನಿನ್ ಬಿಟ್ಟ ಹೋಗಾಕಿನ. ನೋಡಿ ನಾಲ್ಗಿ ನೋಡೋನ್ ಇಟ್ಟದ. ನಿನ್ನನು ಸತ್ತಾವ, ನನ್ನನ್ನು ಸತ್ತಾವ ನಾಲ್ಗೆಗಿನ್ ನರ. ಇಂತ ಊರೂರು ಬಿಸ್ಲಾಗ ಎಲ್ಲಿ ಕುಂತಿದ್ದಿತ್ತೋ ಏನ್ ಮಾಡಾತಿದ್ದಿತ್ತೋ ಯಾರಿಗ್ ಗೊತ್ ನೋಡ್. ಚಿಕನ್ ತಗೊಂಬಂದ್ ಕೊಟ್ರ ಅಷ್ಟ ಬಿಡ್ತಾನ ಇವತ್ತ ಅವ್ನ್. ಇಲ್ಲಿಲ್ಲಂದ್ರ ಅವ್ನು ಕೊಟ್ಟ ನ್ಯಾಯನ ಇವತ್ ಮನ್ಯಾಗ ನಿಂದ್ರಿಸ್ಕೊಡುದಿಲ್ಲ. ತಾನರ ಚಂದ್ ಮಟ ದುಡಿತಾನಂತ ಹೇಳಿ ಏನಿಲ್ಲಪ್ಪ, 4 ಬಾಟ್ಲಿ ಕುಡಿತಾನ, ಕುಡಿದು ಬಂದ್ ಮನ್ಕೋತಾನ ಮನಿಗೆ. 4 ಬಾಟ್ಲಿ ಕುಡ್ದಿರ್ತಾನಲ್ಲ, ಹೊರಗೆಲ್ಲಾ ಬೇಕಾದ್ ಬೇಡ ತಿಂದ್ ಬರ್ತಾನ. ನಾನ್ ನೀನ್ ತಿನ್ನೋದೇನ ಅದ ನಿಕಡಿ ನೀರ್ ಸಾರು ಇವತ್ ಮಾಡಿದ್ನಿಲ್ಲ, ಒಂದ್ ಈಟ್ ಒಂದ್ ಈಟ್ ಉಳಿತಪ್ಪ. ಅದ ಏನ್ ಚಲೋ ಆಗತ್ ಬಿಡ, ಚಲ್ಲೋಂಗಿಲ್ಲ ಅವ್ನ್ ನಿಮ್ಮ ಅಪ್ಪಗ. ಮತ್ತು ನಾಳೆ ಅದ್ನ ಬಿಸಿ ಮಾಡ ಅವ್ನ್ ಸುರುದ್ ಮಾಡ್ಕೊಡೋದು, ನಾವಿಬ್ರು ಅದ್ನ ತಿನ್ನೋದ್ ತಂಗೊಳದ್ದ. ಎಂತ ಪರಿಸ್ಥಿತಿ ಬಂತ್ ನೋಡ್ ನಮದ್.
ಇನ್ನ ಕಾಟ ನನ್ನ ಕಾಟ. ಚಿಕನ್ ತಗೊಂಡ್ ಬಾ, ಮಟನ್ ತಗೊಂಡ್ ಬಾ, ಅದ ಮೀನಾ ತಗೊಂಡ್ ಬಾ. ಅಲ್ಲ, ಇಲ್ಲಿ ಹೊಲ್ದಾಗ ದುಡಿಯೋರ್ ಕಷ್ಟ ಏನ್ ಅನ್ನೋದು ನನಗ ನಮಗ ನನಗ ಗೊತ್ತದ. ಇಲ್ಲಿ ಏನ್ ಇಲ್ಲ.
ಇವತ್ತು ಏನಾರ ಆಗಲಿ, ಅದ ಟಮಾಟೆ ಹಣ್ಣು ಸಾರು ಅಂದ್ರೆ ಆಕಿಗೂ ಮಗ್ಚಟ ಬಡ್ದಂಗೆ ಆಗೈತಿ. ನಮಗಾದ್ರೆ ಬೆಸ್ಟ್ ನೋಡೋದು ಟಮಾಟೆ ಹಣ್ಣು ಸಾರು. ಏನು ಈಕಿ ಚಿಕನ್ನನ್ನು ತೊಗೊಂಬಂದು ಕೊಡ್ಬೇಕಂತ, ಮಟನ್ನು ತೊಗೊಂಬರ್ಬೇಕಂತ, ಹೊಳ್ಳಿ ಮೀನಾನು ತೊಗೊಂಬರ್ಬೇಕಂತ. ಏನು ದಿನ ಮನ್ಯಾಗ ಇದ್ರದ ನ್ಯಾಯ. ಇವತ್ತೇನಿಲ್ಲ, ಆಗಿದ್ದಾಗಲಿ 1 ಕೆಜಿ ಚಿಕನ್ ತಂದು ಕೊಟ್ಬಿಡ್ತಾನೆ. ಮನ್ಯಾಗ ಮಾಡಿಸೋದಿಲ್ಲ ಅದನ್ನ, ಹೊಲ್ದಾಗನ ಮಾಡಿಸ್ತಾನ ಅದನ್ನ ಚಿಕನ್. ಹೊಲ್ದಾಗ ಮಾಡಿಸಿ ಹೊಲ್ದಾಗಿನ ಟೇಸ್ಟು ಮನ್ಯಾಗಿನ ಟೇಸ್ಟು ಆಕಿಗೂ ಗೊತ್ತಾಕತಿ, ಆ ಬೆಳಕ ನನಗೂ ಗೊತ್ತಾಕತಿ. ಮನ್ಯಾಗ ಹೆಂಗೆ ಹೆಂಗೆ ಹಾಕ್ತಾಳೋ, ಹೊಲ್ದಾಗ ಹೆಂಗೆ ಹೆಂಗೆ ಇಲ್ಲೋ ಅನ್ನೋದು ತಿಳ್ಕೊಂಡು ಕಾಸ ಏನಿಲ್ಲ, ಇವತ್ತು ಚಿಕನ್ ತೊಗೊಂಡು ಹೋಗಿ ಕೊಟ್ಬಿಡ್ತಾನೆ ಇವತ್ತು.
ಎಲ್ಲ ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗಿ ನಮಸ್ಕಾರ ರೀ. ಇವತ್ ರವಿವಾರ ಐತ್ರಿ. ನಮ್ ಮನ್ಯಾಗ ಇದ್ದಿದ್ ಊಟ ತಿಂದ್ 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 ಬ್ಯಾಸರಾಗಿ ಹೊಲದ ಕಡೆ ಬಂದೇವ್ ನೋಡ್ರಿ. ಹೊಲದಾಗ ಒಲಿನೂ ಹಚ್ಚಿ ಡಬ್ರಿನೂ ಇಟ್ಟೇನಿ. ಚಿಕನ್ ಮಾಡ್ಬೇಕಂತ ಹೇಳಿ ನೋಡಾತೇನಿ. ನಾ ಹೆಂಗ್ ಹೆಂಗ್ ಮಾಡೋಣ ಅಂತ ಹೇಳಿ ನೀವು ನೋಡ್ರಿಪ್ಪ ಅಂದಿಟ್. ಎಣ್ಣಿ ರೀ. ಇನ್ನೊಂದ್ ಸ್ವಲ್ಪ ಹಾಕೇ ಬಿಡ್ತಾನ ತಡ್ರಿ. ಇದು ಗಾಳಿ ಹಾರಾಕತ್ತೈತ ಅದು. ಮನ್ಯಾಗ ಹೆಚ್ಕೊಂಡ್ ಬಂದಿದ್ದು ಉಳ್ಳಾಗಡ್ಡಿ ರೀ. ಇಲ್ಲಿ ಹೊಲ್ದಾಗ ಹೆಚ್ಚಬೇಕಂತಂದ್ರ ಇನ್ ಮನಿ ಪನಿ ಎಲ್ಲಿ ತಗೊಂಬರುದಂತ ಮನ್ಯಾಗ ಹೆಚ್ಕೊಂಡ್ ಬಂದ್ ಬಿಟ್ಟೇನ್ರಿ ಅವ್ನ ಉಳ್ಳಾಗಡ್ಡಿನ. ಉಳ್ಳಾಗಡ್ಡಿದ ಅಷ್ಟ ಸ್ಮೆಲ್ ಘಮ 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 ಬರಾಕ್ತೈತ್ ನೋಡ್ರಿ ಹಂಗ. ಕೆಂಪಗಾಗೋ ಮಟ್ಟ ಕಾಯ್ಬೇಕ್ರಿ ಅವ್. ಕೆಂಪಗಾಗಿಂದಂದ್ರ ಚಿಕನ್ ಬಾರಿ ಆಕೇತಿ. ಒಲಿ ಎಷ್ಟ್ ಚಂದ್ ಹತ್ತೈತಿ ನೋಡ್ರಿ. ಒಲಿ ಮ್ಯಾಗಿಂದ ಅಡಿಗಿನ ರುಚಿ. ದಿನಾ ಗ್ಯಾಸ್ ಮ್ಯಾಗಿನ್ ತಿಂದ್ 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 ಬೇಜಾರ್ ಅನಿಸ್ ಹೋಗ್ಬಿಟ್ಟೈತಿ. ನನ್ ಮಗ ಚಿಕನ್ ವಾಸನಿ ಘಮ ಘಮ ಬರೋದಕ್ ಈಗ ಊಟ ಮಾಡಾಕ್ ನಿಂತ್ ಕಾಯಾಕತ್ ಬಿಟ್ಟಾನ್ ಹಂಗ. ಆಹಾ, ಘಮ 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 ಉಳ್ಳಾಗಡ್ಡಿ ಕೆಂಪಗ ಅದು ನೋಡ್ರಿ, ತಡ ಇಲ್ದನ. ಚಿಕನ್ ಕಲಸ್ಕೊಂಡ್ರಿ ಇನ್ನಟ್ ಕೆಂಪಾಗ್ಲೇವ್ ಅದಕ್ಕ. ನಾವ್ ತಗೊಂಬಂದೇವ್ರಿ 1 ಕೆಜಿ ಚಿಕನ್. ಮನ್ಯಾಗಿಂದ ತೊಳದ್ ಗಿಳದ್ ಇಲ್ಲೇ ಬಂದ್ ತೊಳ್ಕೊಂಡಿವಿ. ನೀರು ಹೊಲ್ದಾಗತಿ ನೀರ್ ಸಿಗಂಗಿಲ್ಲಲ್ರಿ ಈಗ ಬಿಸಿಲಿನ ಕಾಲ್ದಾಗ. ಖಾರ ಪುಡಿ ನೋಡ್ರಿಪ್ಪ ಹಾಕಾತಿದ್ ನಾನೀಗ. ಅಡಿಗೆ ಹಾಕು ಸಕ್ರಿ, ಉಪ್ಪ.
ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಕಲ್ಸ್ಬೇಕ್ರಿ ಇದನ್ನ. ಕೈ ಅಂತ್ರಿ ತೊಳ್ಕೊಂಡೇನ್ರಿ, ಮತ್ ಹಂಗ ಕಲ್ಸಾತಿಲ್ಲ. ನನ್ ಮಗ ನೋಡ್ರಿ ಲಘು ಲಘು ಕುದಿಲಿ ಅಂತ ಹೇಳಿ ಕಟ್ಗಿ ತಗೊಂಬಂದ ಹಾಕಾತ್ ಬಿಟ್ಟಾನ್, ಮುಳ್ಳಿನ ಕಟ್ಟಿಗೆ ಒಪ್ಪ ಅವ್ನು. ಅಯ್ಯೋಯ್ಯೋ ಕೆಂಪು ಚಿಕನ್ ನೋಡ್ರಿ ಇಲ್ಲಿ, ಬರೇ ಖಾರ ಉಪ್ಪ ಅರ್ಶಿನ ಪುಡಿ ಹಾಕಿದ್ರ ನೋಡಿದ್ರ ತಿನ್ನೋಂಗ ಆಗ್ತ, ಅಷ್ಟು ಕೆಂಪು ಆಗೈತಿ. ಉಳ್ಳಾಗಡ್ಡಿ ಅಂತ್ರಿ ಕೆಂಪಗಾಗ್ಯಾವು. ಹಾಕ್ತಾನ ನೋಡ್ರಿಪ್ಪ, ನೀವು ನೋಡ್ರಿ. ನೀರ್ ತೊಗೊಂಬರ್ತೇನ್ರಿ, ಆಮೇಲೆ ಕಲಸ್ತೇನಿ, ಮತ್ತ ಹೊತ್ತೆ ಬಿಡ್ತತಿ ಇದ. ಒಲಿ ಮಾತ್ರ ಗ್ಯಾಸ್ ಹತ್ತಂಗಿಲ್ರಿ ಮನ್ಯಾಗಿಂದ, ಅಷ್ಟು ಚಂದ್ ಒಲಿ ಹತ್ತತ್ ನೋಡಿ ಇದು ಒಲಿ. ಹೊಲ್ದಾಗಿನ್ ಕಟಿಗಿ ಆರಿಸ್ ತಗೊಂಡ್ ಬಂದಿವಿ, ಆದ್ರೂ ಖುಷಿ ಆತ್ ನೋಡ್ರಿ. ಹೊಲ್ದಾಗ ಕಟಿಗಿ ಪಟಿಗಿ ಆ ನೋಡಿದ್ರ ನೆಕ್ಕೋ. Janu ನೋಡಪ್ಪ, ಚಿಕನ್ ಹೆಂಗಾಗೈತಿ, ಹೆಂಗ ಅನ್ಸಾತೈತಿ ಚಿಕನ್? ಸೂಪರ್. ಇದಕ್ಕ ಒಂದ್ ಏನಾರ ಮುಚ್ಚಬೇಕ್ರಿ ಈಗ, ಸ್ವಲ್ಪ ನೀರ್ ಹಾಕಿ ಮ್ಯಾಲ ಮುಚ್ಚಿಬಿಟ್ರ ಕಳ ಕಳ ಕುದಿತೈತಿ. ಬಿಡಪ್ಪ ಕಂದ, ತಳಗ್ ಬಿಡು. ನಮ್ ಅಜಾನ್ ಅಂತ್ರಿ ನೋಡ್ರಿ, ಬರ್ರೇ ಅರ್ಜೆಂಟ್ ಮಾಡಾಕತ್ ಬಿಟ್ಟಾನ. ನಾ ಚಿಕನ್ ತಿಂತೇನ್ ಮಮ್ಮಿ, ಚಿಕನ್ ತಿಂತೇನಿ ಅಂತ ಹೇಳಿ ಕ್ಯಾಸ. ನೀರು ಆಹಾ ಕೆಂಪಾಗಿ ಭಾರಿ ಬರಾಕತ್ತೈತಿ. ಅಯ್ಯೋ ಮನ್ನಾ ಕೆಡವಿದ್ ನೋಡ್ರಿ ಇದನ್ನ. ನಾನು ಚಾಪಿನೂ ತಗೊಂಡ್ ಬರ್ಲಿಲ್ಲ ಒಂದ್ ಬರೋ ಅವಸರಕ್ಕ. ಮತ್ ಚಿಕನ್ ಮಾಡಿ ತಿನ್ನೋದ್ ಬೇಕಾಗಿತ್, ನಾವ್ ಹಂಗ ಬಂದ್ಬಿಟ್ಟಿವ್ ಮನಿಯಿಂದ. ಮುಸ್ತೇನ್ ತಡ್ರಿಪ್ಪ ಇದ್ರ ಮ್ಯಾಲ ಒಂದ್ ಸ್ವಲ್ಪ. ಹಸಿರ್ ಅರ್ಬಿ ತರ್ಲಿಲ್ರಿ. ನಮ್ಮ ಅವ್ವಾರ್ ಹೊಲ್ದಾಗ ಕೆಲ್ಸ ಮಾಡಾತಿದ್ರಿ ಇಲ್ಲೇ. ಅವ್ರ ತಲಿ ಕಟ್ಟದ್ ತಗೊಂಡ್ ಕ್ಯಾಸ್ ನೋಡಿನಿ, ಆಹಾ ಮಸ್ತ್ ಕುದಿಯಾತೈತಿ ಹಂಗ ನೋಡ್ರಿ ಇಲ್ಲಿ. ಇದಕ್ ಮಸಾಲೆ ಹಾಕ್ಬೇಕಲ್ರಿ ಇನ್. ಮಸಾಲಿ ನೋಡಿದ್ರ ತಡ್ರಿಪ್ಪ ಸ್ವಲ್ಪ, ಅಲ್ಲಿ ಮಟ ಇನ್ನೊಂದ್ ಸ್ವಲ್ಪ ಕುದಿಲಿ ಇದು. ಏನ್ ತಂದೇನಿ ನನ್ ಗಂಡ ನೋಡಿದ್ರ ಅನ್ನ ಚಿಕನ್ ಅಷ್ಟ ಮಾಡೋದ್ ಬೇಡ, ಅನ್ನನು ಮಾಡು ನಂದ. ಅಕ್ಕಿದ ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮೆಣಸಿನ್ಕಾಯಿ, ಚಕ್ಕಿ, ಲವಂಗ, ಯಾಲಕ್ಕಿ, ಖಾರ ಪುಡಿ, ಅಡಿಗೆ ಹಾಕು ಸಕ್ರಿ, ಅಕ್ಕಿ, ಕೊಬ್ಬರಿ ರುಬ್ಬಿದ ಮಸಾಲೆ ತಗೊಂಬಂದಿದ್ನಿರಿ ನಾ. ಎಲ್ಲಿ ಇಟ್ಟೇನಿ? ಹಾ, ಇದೇ ಇರ್ಬೋದು ತಡ್ರಿ ನೋಡೋಣ. ಹೌದಾ, ಇದ್ರಾಗ ನಾನು ಕೊತ್ತಂಬರಿ, ಟಮಾಟೆ ಹಣ್ಣು, ಅಲ್ಲ ಬೆಳ್ಳುಳ್ಳಿ ಮತ್ತ್ ಹೊಳ್ಳಿ ಪುದೀನ ಎಲ್ಲಾನು ಹಾಕಿ ರುಬ್ಬಿದ್ನಿರಿ ನಾ ಮನ್ಯಾಗನ. ಮತ್ತ್ ಇಲ್ಲಿ ಎಲ್ಲಿ ಹಂಗ ಹಾಕಿದ್ರ ಶಿವ ಅನಸ್ತಿತ್ ಬಿಡ್ರಿ, ನನಗ್ ಗೊತ್ತಾಗ್ಲಿಲ್ಲ. ನಮ್ ಮನ್ಯಾಗ ನಮ್ ಮನಿಯವ್ರ ಅಲ್ಲೇ ರುಬ್ಬಿ ಬಿಡು ಮತ್ತೇನ್ ಮಾಡ್ತೀನಿ ಅಂತ ಅನ್ನಕತ್ರು. ಅಲ್ಲೇ ರುಬ್ಬಿದ್ನಿ, ಹಾಕ್ತೇನ್ ನೋಡ್ರಿ ಇದನ್ನ. ಸ್ವಲ್ಪ ಅನ್ನ ಕಟ್ ಹಾಕೊಳ್ಳೋನ್ರಿ, ಇಟ್ಕೋತೇನ್ ಅದಕ್ಕೊಂದ್ ಸ್ವಲ್ಪ.
ನೀರ್ ಹಾಕಿ ಸುಕ್ಕಾನು ಮಾಡ್ಬೇಕ, ಈ ಕಡೆ ಸಾರು ಮಾಡ್ಬೇಕು. ಸಾರು ಸುಕ್ಕ ಎಲ್ಲಿ ಮಾಡುದ್ರಿ? ಸುಕ್ಕಾನ ಅಷ್ಟು ಎರಡು ಕೂಡಿ ಆಗುವಂಗ ಮಾಡ್ಬಿಟ್ರ ಇದ್ನ. ಸಾಕಲ್ರಿ ನೀರಿಷ್ಟ? ಸಾಕ್ರಿ ನೀರಿಷ್ಟ? ನೋಡ್ರಿ, ವಿಡಿಯೋ ಮಾಡಾಕತ್ತಾನ ನನ್ ಗಂಡ, ಒಟ್ಟ ತುಟಿನ ಯಾಡ್ ಮಾಡುವಲ್ಲ. ಅಷ್ಟ ಬಾಯಾಗ ನೀರ್ ಬರಾಕತ್ ಬಿಟ್ಟಾವ ಈಗ ಅವಂಗ ಇದನ್ನ ನೋಡುತ್ಲೇನ. ನನ್ ಮಗ ನೋಡಿದ್ರ ಅಲ್ಲಿ ಹೋಗಿ ಕುಂತಾನ.
ಇಲ್ಲಿ ಬಾ ಇಲ್ಲಿ. ಏ, ಲೆಗ್ ಪೀಸ್ ಹಿಂಗ್ ಹೊಡಿಂತ ಬಾ ಇಲ್ಲಿ. ಓಡಾಡಿ ಓಡಾಡಿ ಮತ್ತೆ ಹೊಟ್ಟೆ ಇಷ್ಟೈತಿ ಬಾ. ಹಾ, ನೀ ಬರ್ತಿ ಇಲ್ಲ ಈಗ? ಇಲ್ಲ, ಬ್ಯಾಡ ಬಾ ಇಲ್ಲ. ಎಲ್ಲಿ ಎಲ್ಲಿ ಕಡೆ ಇತ್ತೆ? ಎಲ್ಲಿ ಇತ್ತೆ? ನೀವು ಇಲ್ಲ ಲೆಗ್ ಪೀಸ್ ಹಿಂಗ್ ಜಗ್ಗೊತ್ತೆ ಇದ್ದ ಚಿಕನ್ ತಿಂತೀಯ ನೀನು? ಹೆಂಗ್ ತಿಂತೀಯ? ಹಾ, ಹಲ್ಲಾಗ ಹಾಕಿ ತಿಂತೀಯ? ಮತ್ತೆ ಹೆಂಗ್ ತಿಂತಾರಪ್ಪ? ಮಮ್ಮ ಉಂತೀಯ? ಹಾ ರೀ. ನೋಡ್ರಿ, ನನ್ನ ಮಗ ಎಲ್ಲ ಆಟ ಮಾಡ್ಯಾನ ನೋಡ್ರಿ ಇಲ್ಲಿ. ಇಲ್ಲಿ ಎಲ್ಲ ನೀರ್ ಕುಡಿಯಾಕ ತೊಗೊಂಬಂದ್ರ
ವಿಡಿಯೋ ಮಾಡಿ ಸದ್ಯಕ್ಕೆ ಮಣ್ ಮಾಡ್ಬಿಟ್ಟಾನವ.
ಎಲ್ಲಾ ಮಣ್ಣು ಹೋಗ್ಸನ್ರಿ ಇದ್ರಾಗಂತ. ನೀರ್ ಕುಡಿಯಾಕಲ್ಲ, ಇದು ನಿನ್ನ ಸ್ವಚ್ಛ ಮಾಡಾಕ ನನ್ನ ಬೇಕ್ರಿ ಒಂದ್ ಕೊಡಪ ನೀರ. ನೋಡ್ರಿ, ಇಲ್ಲೆಲ್ಲ ಕರ್ಚಿಪ್ ಗಿರ್ಚಿಪ್ ಎಲ್ಲ ಹಾಕಿ ನೆಲಕ್ಕೆ ಹಾಕಿ ತಿಕ್ಕಿ ಅದನ್ನ ಇಲ್ಲೇ ಹಾಕಿನ. ಹಾ, ಹಂಗಾಡ.
ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲಾ. ಮತ್ತ್ ಹೊಳ್ಳಿ ಒಲಿ ಮೇಲೆ ಚಿಕನ್ ಕುದಿಯಾತೈತ್ರಿ ಹಂಗ. ನೋಡ್ರಿ, ಹಿಂಗ ಬಂದೇವ್ರಿ ನಾವ್. ಇದ ರಸ್ತೆ ರೀ, ಮೇನ್ ರಸ್ತೆ ಹಿಡಿದು ಹಿಂಗ ಒಳಗ್ ಬಂದ್ ನನ್ ಮಗ ಬರೀ ಎಲ್ಲಾ ನೀರ್ ಸುರುದ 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 ಮಾಡಾಕ್ ಬಿಟ್ಟಾನ ನೋಡ್ರಿ. ಮಮ್ಮ ಮಾಡ್ಲಿ? ಮಮ್ಮ ಉಂತಿಯಾ? ಆತು, 5 ನಿಮಿಷ ಅಪ್ಪ, ಜಲ್ದಿ ಜಲ್ದಿ ಮಾಡ್ಬಿಡ್ತೇನೆ. ಆಯ್ತು, ಸರಿ. ಅಜಾನ್ ಯಾ ಬಾ, ಈ ಕಡೆ ಬಾ ಕಂದ. ಇಲ್ಲಿಂದ್ರು ನೀನು, ಮಮ್ಮ ಮಾಡತ್ತೇನ್ ನೋಡ್ ನಾನು. ನಾನೇನ್ ಡಬ್ರಿ ಸ್ವಚ್ಛಗ್ ತೊಳ್ಯಾಕ್ ಹೋಗ್ಲಿಲ್ರಿ, ಚಿಕನ್ ಅದ ಇತ್ತಲ್ಲ ಸ್ವಲ್ಪ ನೀರು ಮತ್ತೆ ಈ ಹೊಲ ಇದ್ದಲ್ಲೇ ಮತ್ ಮನಿ ಅಲ್ಲ ಅಲ್ಲಲ್ಲ ರೀ ಇದ. ನಾನ್ ಹಂಗನ ಚಿಕನ್ ಸ್ವಲ್ಪ ತೆಗದ್ಬಿಟ್ಟು ಅದಕ್ಕನ ನೀ ಎಣ್ಣಿ ಹಾಕಾಕತ್ತೇನ್ ನೋಡ್ರಿ ಈಗ. ನಾನ್ ಹೇಳ್ದೆ ರೀ ನಮ್ಮ ಮನ್ಯಾಗ, ಹೋಳಿ ಹುಣ್ಣಿ ಬಂದೈತಿ, ಹೋಳಿ ಹುಣ್ಣಿ ಮಾಡಿ ಕರಿ ಮಾಡಾಕ್ ಹೊಕ್ಕಿರ್ತಾರಲ್ಲ ಆ ಟೈಪ್ ಹೋಗೋಣ ಅಂತ ಹೇಳಿ. ಅವಂಗ ಏನ್ ಅನಸ್ತನ್ರಿಪ್ಪ, ನಾನು ಸಣ್ಣವಿದ್ದಾಗ ತಿಂದೇನಿ, ನಾ ಹೊಲ್ದಾಗ ಅಡಿಗೆ ಮಾಡಬೇಕ ಇವತ್ತ, ಮಾಡಿ ತಿಂದ ಬರೋಣ ಅಂತ ಹೇಳಿದಾರಿ. ಅನ್ನ ಮಾಡತ್ತೇವಿ ಈಗ ನಾವ, ಒಗ್ಗರ್ಣಿ ಅನ್ನ ಅಂತಂದ್ ಬಿರಿಯಾನಿ ಅನ್ನ ಅಂತ ಹೇಳಿ ಎಣ್ಣಿ ಹಾಕಾತೇನ್ ನೋಡ್ರಿ ನಾ. ಎಣ್ಣಿ ಸ್ವಲ್ಪ ಕಾಯ್ಲಿರ್ದು. ಈ ಮುಳ್ಳಿನ ಕಟ್ಟಿಗೆ ಅಪ್ಪ ಜಾನ ಮುಟ್ಬಾರ್ದಕ್ಕಂದ ಅದ ಮುಳ್ಳಿನ ಕಟ್ಟಿಗಿ. ನನ್ ಮಗ ಬಾಳ ಕಾಡ್ತಾನ್ರಿ, ಸಣ್ಣವ ಅದಾನಲ್ರಿ, ಇನ್ನ ಜಗ್ಗಿ ಕಾಡ್ತಾನ. ಅವಂಗೇನ ಮಮ್ಮ ಚಿಕನ್ ಹಾಕ್ ಕೊಡ್ಬೇಕಾಗೇತ್ರಿ ನಾನೀಗ ಅರ್ಜೆಂಟಾಗಿ. ಈ ಕಡೆ ಬಾರಪ್ಪ, ಈ ಕಡೆ ಬಾ. ಇಲ್ಲಿ ನಿಂದ್ರು, ದೂರ ನಿಂದ್ರು, ಒಲಿ ಕಡೆ ಹೋಗ್ಬಾರ್ದು ಬಂಗಾರು. ನೋಡ್ರಿ, ಇದಕ್ಕೂನು ಸಮೇತ ಉಳ್ಳಾಗಡ್ಡಿ ರೀ ಇವ. ನಾನು ಡಬ್ಬಿ ಡಬ್ಬಿ ಬೈಕ್ ಮ್ಯಾಲ ಬಂದೇವಲ್ರಿ, ಗಾವ್ ಆಗ್ಲಿಲ್ಲ. ಅಷ್ಟು ಡಬ್ಬಿ ಡಬ್ಬಿ ಬಟ್ಲಾ ಏನ್ ತಗೊಂಬರ್ಲಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕವರ್ ಒಳಗ್ ಹಾಕಿ ಕಟ್ಕೊಂಡ್ ಬಂದೀನಿ. ಇವ ಉಳ್ಳಾಗಡ್ಡಿ ರೀ. ಎಣ್ಣಿ ಕಾದೈತ್ರಿ ಈಗ ಅನ್ನಕ್ಕ.
ಮತ್ತ್ ಇನ್ನ ಚಿಕನಿಗೆ ಒಂದ್ ಸ್ವಲ್ಪ ತಿನ್ನಾಕ ಇಟ್ಕೊಳ್ಳೋಣ್ರಿ ಇದ್ರಾಗನ. ಕಾಯ್ಲಿ ರೀ ಸ್ವಲ್ಪ. ನೀರ್ ಬಿಡಪ್ಪ. ಕಾಯ್ತ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಗೊಳತೇನ್ರಿ ನಾನೀಗ. ಅಲ್ಲ ಬೆಳ್ಳುಳ್ಳಿ ಪೇಸ್ಟನು ನಾನು ಮಿಕ್ಸರಿಗೆ ಹಾಕಿರ್ಕಿಲ್ರಿ ಇದನ್ನ. ಕೈಲೇ ನಾವು ಮನ್ಯಾಗ ಮಾಡಿದ್ರುನು ಕಲ್ಲಾಗ ಜಜ್ಜಿ ಹಾಕಿರ್ತೇವೆ. ಕಲ್ಲಾಗ ಜಜ್ಜಿ ಹಾಕಿದ್ರ ಸಿವಿ ಹತ್ತೈತೆ ಅಂತ ಹೇಳಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಾತೇನ್ರಿ ನಾನೀಗ ಇದಕ್ಕ. ಏ ಬಿಡು ಕಂದ ಕಟ್ಟಿಗಿನ. ನಿಂಗ್ ಮಮ್ಮ ಜಲ್ದಿ ಮಾಡ್ಕೊಡ್ಬೇಕೋ ಬೇಡೋ? ಮಾಡ್ಕೊಡ್ಬೇಕಾ? ಮತ್ ಸುಮ್ಮನೆ ನಿಂತ್ಕೋ ಅಜಾನ. ನೋಡ್ರಿ, ಕೆಂಪು ಆಗೋ ಮಟ್ಟ ಕಾಯ್ಲಿ. ಇದಕ್ಕ ಇದನ್ನು ಒಂದ್ ಕವರ್ ಒಳಗ್ ಹಾಕೊಂಡ್ ಬಂದೇನ್ರಿ ನಾನು. ನೋಡ್ರಿ, ಚಕ್ಕಿನ ನಾವು ಮಿಕ್ಸರಿಗೆ ಹಾಕ್ತೇವ್ರಿ. ನನ್ ಮಗ ಜಾಸ್ತಿ ಖಾರ ತಿನ್ನೋದಿಲ್ಲ ಅನ್ನೋ ಸಲುವಾಗಿ ಮಿಕ್ಸರ್ ಒಳಗ್ ಹಾಕಿಲ್ಲ, ಒಟ್ಟ ರುಬ್ಬಿನೂ ರುಬ್ಬಿಲ್ಲ, ಹಂಗ ಬಿಸಿ ಮಾಡ್ಕೊಂಡ್ ತಗೊಂಬಂದೇನ್ರಿ. ಅವ್ನ್ ಹಾಕಾತೇನ್ರಿ ನಾನ್ ಚಕ್ಕಿನ. ಹೊಳ್ಳೆ ಏಲಕ್ಕಿ, ಲವಂಗ, ಏಲಕ್ಕಿ, ಲವಂಗ ಎರಡು ಹಾಕೇನ್ರಿ, ಇನ್ ಎರಡು ಹಾಕಿ ಬಿಡ್ತೇನ್ರಿ ಏಲಕ್ಕಿನ. ಆಹಾ, ಘಮ ಘಮ ಏಲಕ್ಕಿ ಲವಂಗ ಹಾಕಿದ ಸ್ಮೆಲ್ಲ ಭಾರಿ ರೀ. ನೋಡ್ರಿ, ಇದು ಕೆಂಪಾಗುವಂಗ ಕಾಯಕತ್ತೈತಿ. ಇದೆಲ್ಲ ಏನ್ ಅನ್ಕೋಬೇಡ್ರಿ, ಚಿಕನ್ ಇಂದ್ರಿ ಅದ. ಸ್ವಲ್ಪ ನೀರ ಶಾರ್ಟೇಜ್ ಇದ್ದಿದ್ರ ನೀರ ನಾವು ಜಾಸ್ತಿ ತಗೊಂಬರ್ಲಿಲ್ಲ, ಬಂದ ಗಾಡಿ ಮ್ಯಾಗ ಬಂದ್ ಬಿಟ್ಟಿವಿ. ಅದಕ್ಕೇನಕ್ಕೆ ತಗೋ ಮಾಡ್ಬಿಡ ಅಂತಂದ್ರ ಮನಿಯವ್ರ ಮಾಡಾತಾನ. ಈಗ ಇದನ್ ಮ್ಯಾಲ ಇದನ್ ಮುಚ್ಚಾತೇನ್ರಿ. ಮತ್ತ್ ಗಾಳಿಗೆ ಆ ಕಡೆ ಈ ಕಡೆ ಈ ಮ್ಯಾಲ ಎಲಿ ಗಿಲಿ ಗಿಡ ಐತಲ್ಲ, ಮ್ಯಾಲ ಬೀಳ್ಬಾರ್ದು ಅಂತ ಹೇಳಿ ಮುಚ್ಚೇನಿ ಈಗ ನಾನು. ಇದಕ್ಕೇನ್ ಹಾಕೋದ್ರಿ ಇನ್ನ ಇಷ್ಟ. ಮತ್ತ ಹೊಳ್ಳೆ ಮೆಣಸಿನ್ಕಾಯಿ ಹಾಕಾತೇನ್ರಿ ನಾನು ಎರಡ. ನನ್ ಮಗ ಖಾರ ತಿನ್ನಂಗಿಲ್ಲ, ಆದ್ರೂ ಎರಡ್ ಅಷ್ಟ ಹಾಕ್ತೇನ್ರಿ. ಎರಡ್ ಮೂರ್ ಮುರಿದ್ ಹಾಕಂಗಿಲ್ಲ, ಹಂಗ ಹಾಕಾತೇನಿ. ನಾನ್ ಆಗಲೇ ಹೇಳ್ದಂಗ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಅಲ್ಲ ಸಾರಿ, ತೆಂಗಿನಕಾಯಿ, ಅಲ್ಲ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಮತ್ತು ಟಮಾಟೆ ಹಣ್ಣು ಇದೆಲ್ಲ ಹಾಕಿದ್ನಲ್ರಿ. ಡಬ್ಬಿ ತುಂಬ ತಂದಿದ್ನಿ ರೀ. ಚಿಕನ್ ಹಾಕೇನೆ, ಅದ್ರೊಳಗ ಸ್ವಲ್ಪ ನಾವು ಅನ್ನಕ್ಕೂ ಹಾಕ್ತೇವ್ರಿ ಇದನ್ನ. ಅನ್ನಕ್ಕೂ ಒಂದ್ ಸ್ವಲ್ಪ ಹಾಕಾತೇನ್ ನೋಡ್ರಿ ನಾನು. ಕುದೀಲಿ ರೀ ಇದು.
ಒಲಿಗ್ ನಾವೇನ್ ಹತ್ತೋದ ಬ್ಯಾಡ್ರಿ, ಇದಕ್ ಗಾಳಿಗೆ ತಾನಕ್ ತಾನ ಹತ್ತೇ ಬಿಡ್ತೈತಿ ಒಲಿ. ಇಷ್ಟ್ ನೋಡ್ರಿ, ಈಗಾಗ್ಲೇ ಹತ್ತಾಗಲೇ ಹೋಗಿತ್ತ. ನಾನ್ ಕಟ್ಗಿ ಹಾಕಿರ್ಕಿಲ್ಲ ಜಾಸ್ತಿ, ಹೋಗಿತ್ತ ಈಗ ತಾನ ಹತ್ತೇ ಬಿಡುತ್ತಾಗ್ಲೇ. ರೈತರ್ ಚಲೋ ರೀ, ನಾವು ಊರೊಳಗಿದ್ದ ಅದ ಗ್ಯಾಸ್ ಮ್ಯಾಲ ಅದ ಒಲಿ ಮ್ಯಾಲ ತಿಂದ್ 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 ಅಂತ್ರಿ ಬೇಜಾರಾಗ್ಬಿಟ್ಟೈತ್ರಿ. ಒಲಿ ಮ್ಯಾಲ ಮಾಡಿ ತಿಂತೀವಿ ನೋಡ್ರಿ, ಟೇಸ್ಟ ಟೇಸ್ಟ್ ರೀ ಅದ, ಅಷ್ಟ ಭಾರಿ ಟೇಸ್ಟ್. ನೋಡ್ರಿ, ಮಾತಾಡ್ಕೊಂತ ಮಾತಾಡ್ಕೊಂತ ನಾ ಅಡಿಗೆ ಹಾಕಿ ಸಕ್ರಿ ಅಂದ್ರ ಉಪ್ಪು ಹಾಕೋದ ಮರ್ತ್ಬಿಟ್ಟೇನ್ರಿ. ಈಗ ಹಾಕತ್ತ ನೋಡ್ರಿ ಉಪ್ಪ. ನಾನು ಸ್ವಲ್ಪ ಸ್ವಲ್ಪ ಮಾಡತ್ತೇನ್ರಿ, ಯಾಕಂದ್ರ ನಮ್ಮ ಮೂರ್ ಜನಕ್ಕೆ ಅಷ್ಟೇ ಅಲ್ರಿ. ಈ ಮನಿಗೆ ಹೋಗಿಂದು ಖೇಡ್ ಮಾಡಬಾರ್ದಲ್ಲ, ವೇಸ್ಟ್ ಮಾಡಬಾರ್ದಲ್ಲ. ನಾನು, ನನ್ ಗಂಡ ಮತ್ತ ನನ್ ಮಗ. ಅದೇ ರೀತಿ ನಮ್ಮಪ್ಪ ನಮ್ಮ ಇಲ್ಲೇ ಹೊಲ್ದಾಗ ಕೆಲಸ ಮಾಡತ್ತಾರಲ್ಲ, ಅವ್ರಿಗಿನೂ ಸ್ವಲ್ಪ ಕೊಟ್ರ ಆತ ಅಡಿಗೆ ಮಾಡಕ್ಕೆ ಆತ ಹೇಳಿ. ನಮ್ಮಪ್ಪ ನಮ್ಮ ಅವ್ವ ಅಂತ್ರಿ, ನಮ್ಮಪ್ಪ ಅಂತ್ರಿ ರೈತಾರಿ, ಇನ್ನ ಅಂತ್ರಿ ಹೊಲದೊಳಗ ಇರ್ತಾರ ಅವ್ರು. ಹೊಲದೊಳಗ ಮಾಡ್ತೀನಿ ನೀವು ಎರಡು ಮನ್ಯಾಗ ಮಾಡಿದ ಟೇಸ್ಟ್ ಬೇರೆ, ಹೊಲ್ದಾಗ ಮಾಡಿದ ಟೇಸ್ಟ್ ಬೇರೆ, ನೋಡ್ರಿ ಬಂದ್ ಹೊಲಕ್ಕ ಅಂತ ಹೇಳಿ ನಮ್ಗೆ ಒಲಿ ತಂದು ಹಾಕೊಟ್ಟು, ಕಟ್ಗಿ ಕೊಟ್ಟು, ಮತ್ತೆ ನಮ್ಮ ಮಮ್ಮಿಯವ್ರು ಬಂದು ಒಲಿ ಹಾಕೊಟ್ಟು ಹೋದ್ರಿ. ಅವ್ರು ಹೋಗಿ ನಾನು ಅಡಿಗೆ ಮಾಡತ್ತೆ ನೋಡ್ರಿ. ಇದಕ್ಕೆ ನೀರ್ ಹಾಕ್ಬೇಕಲ್ರಿ ಈಗ. ಇದ ಡಬ್ಬಿಲೇನ ನಮ್ಮ ಮನೆಯವ್ರು 1 ಕೆಜಿ ಅಕ್ಕಿ ತಗೊಂಬಂದಾರ. 1 ಕೆಜಿ ಅಲ್ಲ, ಸಾರಿ, 1.5 ಕೆಜಿ. ಅದಕ್ಕೆ ಎಷ್ಟು ಚರ್ಗಿ ತಂದಿಲ್ಲ ನಾನು. ಇದ ಡಬ್ಬಿಲೇನ ಕೊಬ್ಬರಿಲೇನ ನಾಲ್ಕು ಹಾಕ್ತೀನಿ ತಗೋರಿ. ನಾಲ್ಕು ಹಾಕಿದ್ರ ಅಂದ್ರ ಒಂದ್ ಚರ್ಗಿ ಆದಂಗ ಆಕೈತಿ. ಎರಡು ಮೂರು ಸಾಕಲ್ಲ? ಮೂರು ಮೂರು ಸಾಕು ತಗೋರಿ. ಆಯ್ತ್ರಿ, ನೀರ್ ಹಾಕಿದೆ. ಗಾಳಿಗೆ ಸ್ವಲ್ಪ ರೌದಿ ಪೀಡಿ ಬೀಳ್ತೈತೆ ಅಂತ ಹೇಳಿ ಮುಚ್ಚಾತೇನಿ.
ನೋಡ್ರಿ, ಬಾಯಿ ಭಾರಿ ಟೇಸ್ಟ್ ಆಗೈತಿ, ಬಾಯಾಗ ನೀರು ಬರಾಕತ್ತಾವ ನನಗ.
ಹುಡುಗ ಒಂದಿಟ್ಟು ತಿನಸ.
ನನ್ನ ಮಗಗೂ ತಿನ್ನಿಸ್ತಾ ನೋಡ್ರಿ. ನನ್ನ ಮಗನೂ ತಿನ್ನಾಕತ್ತಾನ ನೋಡ್ರಿ. ಸೂಪರ್ ಐತಿ, ಸೂಪರ್.
ಹೆಂಗಾಗೈತಿ Janu?
ಸೂಪರ್ ಆಗೈತಿ.
ಸ್ವಲ್ಪ ಒಂದ್ ಸ್ವಲ್ಪ ಖಾರನ ತಿನ್ನೋದ್ ಕಡಿಮೆ.
ಮಮ್ ತಿಂತೀಯ?
ಸ್ವಲ್ಪ ನಾನು ಒಂಚೂರು ನೀರ್ ಕುಡಿ.
ನೀರು ಕುಡ್ತೀಯ? ಅದು ಕುಡಿ. ಏ ಒಂದ್ ಉಳ್ಳಾಗಡ್ಡಿ ಹಾಕ್ತಾರ ಇಂಥವಾಗ ಉಳ್ಳಾಗಡ್ಡಿ ಇದ್ರೆ ನೋಡ್ರಿ, ಭಾರಿ ಟೇಸ್ಟ್ ಆಗೈತಿ ಬಿಡ್ರಿ.
ಉಳ್ಳಾಗಡ್ಡಿ ಬೇಕಾಗೈತಿ?
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇರ್ತಾವ ನೋಡ.
ತಗೋ ತಗೋ.
ಉಳ್ಳಾಗಡ್ಡಿ ಚಿಕನ್ ಇದ್ರೆ ನೋಡಿ ಭಾರಿ ಸೂಪರ್ ರೀ ಊಟ. ಚಿಕನ್ ಹಿಂಗೆ ತಿನ್ನೋದು ಹೆಂಗೆ? ನೀವು ಹೊಲ ಬಂದು ಫ್ರೆಂಡ್ಸ್ ಮಾಡ್ಕೊಂಡು ತಿನ್ರಿ, ಟೇಸ್ಟ್ ಭಾರಿ ಇರ್ತೈತಿ. ಮನ್ಯಾಗಿನ ತಿಂತ ಹೊಲ್ದಾಗ ಏನೋ ಒಂದು ಟೇಸ್ಟ್ ಬೇರೆ ಬೇರೆ.